ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ. ಒನ್ ಆಫ್ the future ಅಂತ ಹೇಳ್ಬೇಕಾದ್ರೆ ಲಾಸ್ಟ್ 50 ವರ್ಷ ನಾವ್ ಹೆಂಗ್ ಬದುಕಿದಿರೋ ರೈತರು ಅಂದ್ರೆ ಇದು ರೈತರು film ನೋಡಬೇಕು. ಪ್ರತಿಯೊಬ್ಬರು ರೈತರು ನೋಡಬೇಕು. ರೈತರ ಪ್ರತಿಯೊಬ್ಬರು ರೈತರ ಮಕ್ಕಳಿಂದನೇ ಬಂದಿರೋದು, ರೈತರಿಂದನೇ ಹುಟ್ಟಿರೋದು, ರೈತರಿಗೋಸ್ಕರ ಹೋರಾಟ ಮಾಡಿರೋ film. Darshan ಜಿಗರ.
ಟಿವಿನ ಎಲ್ಲರೂ ಹೇಳ್ತಾರೆ, 100% ಹೇಳ್ತೀನಿ, ಕರ್ನಾಟಕ ಒಬ್ಬರೇ ಬಾಸು, ಅದು Dboss. Kaatera super hit.
ಚೆನ್ನಾಗಿದೆ.
2023ರಲ್ಲಿ ಕನ್ನಡದಲ್ಲಿ ಸಿನಿಮಾ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರು. 2023ರಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಕೊಟ್ಟಿದ್ದಾರೆ.
Super, excellent. Super super. 100 days, 100 days.
Super ಆಗಿದೆ, ಸೂಪರ್ ಆಗಿದೆ.
ಡಿ ಬಾಸ್ಗೆ
ಪ್ಯಾನ್ ಇಂಡಿಯಾ ಮಾಡ್ಲೇಬೇಕು, ಪ್ಯಾನ್ ಇಂಡಿಯಾ ಮಾಡ್ಲೇ.
ಅನ್ಎಕ್ಸ್ಪೆಕ್ಟೆಡ್ ಕ್ಲೈಮ್ಯಾಕ್ಸ್ film ಮಾತ್ರ ಸಖತ್ತಾಗಿದೆ.
ಒಳ್ಳೆ message, super movie.
Madam, film ಮಾತ್ರ ಅಲ್ಟಿಮೇಟ್, ಫಸ್ಟ್ ಇಂದ ಎಂಡಿಂಗ್ ಏನು ಬೋರೇ ಆಗಲ್ಲ.
ತುಂಬಾ ಚೆನ್ನಾಗಿದೆ film.
ಮತ್ತೆ ಇನ್ನೊಂದೇನಂದ್ರೆ ಡೈಲಾಗ್ಗಳು ಏನಿದೆ ಆ ಓವರ್ ಬಿಲ್ಡಪ್ ಡೈಲಾಗ್ಗಳಿಲ್ಲ, ಮೀನಿಂಗ್ಫುಲ್ ಡೈಲಾಗು. Dboss ಅಂತೂ ಅಲ್ಟಿಮೇಟ್. ಅವರು ಸ್ಟಾರ್ಟಿಂಗ್ ಇಂದ ಏನೇನ್ ಮಾಡಿದ್ದಾರೆ, ಓವರ್ ಆಲ್ ಆಕ್ಟಿಂಗ್ ಅಂತೂ ಸೂಪರ್, ಕಂಪೇರೇ ಮಾಡಂಗಿಲ್ಲ. Super super.
ಚೆನ್ನಾಗಿದೆ.
ಡೈರೆಕ್ಷನ್ ಸೂಪರ್ ಆಗಿದೆ, film ಸೂಪರ್ ಆಗಿದೆ.
Super super
Super super
super super super movie. ಜೈ Dboss. ಚೆನ್ನಾಗಿದೆ ಮೂವಿ. ಸೂಪರ್ ಸೂಪರ್
ಸೂಪರ್ ಆಗಿದೆ, ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ. ಜೈ Dboss. Super movie, super movie.
ಜೈ Dboss,
ಜೈ Dboss. ಸೂಪರ್. ಜೈ Dboss.
ಹೆಂಗ್ ಅನ್ಕೊಂಡಿದ್ನ ಹಂಗೆ ಇದೆ.
ಚೆನ್ನಾಗಿದೆ. Super.
Super movie.
Super ಆಗಿದೆ.
ಮಸ್ತಾಗಿದೆ.
Super movie.
Challenging star.